ಫೂಟ್ ಎಲ್ಲಿ ಇಲ್ಲ ಒಂಬತ್ತು ಫೂಟ್ ಎಲ್ಲಿ ಓ ಅವ್ರಕಿ ಮೂರು ಫೂಟ್ ಹೆಚ್ಚಿಗೆ ಹೆಚ್ಚಿಗಿದ್ರಿ ನೀವು ಎಲ್ಲ ನೋಡಿ ಸರ್ ಈ ಕಡೆ ನೋಡೋಣ ಏ ಸರ್ ಗೊತ್ತಾಯ್ತು ಬಿಡಿ ಸರ್ ನೀವು ಘಟಪ್ರಭ ಬಸ್ ಸ್ಟ್ಯಾಂಡ್ ಪೈಕಣ್ಣಿಗೆ ಈರ್ ಹಾಕೋರು ಹ್ಞೂ ನಾನು ಉಕ್ಕೋತ ಅಡ್ಡಿರ್ತೀನಲ್ಲಿ ಏ ನಾನು ಮತ್ತೆ ಎಲ್ಲಿ ನೋಡಿನ ಬೆಂಗಳೂರಾಗ ಏನಾರ ಅಡ್ಡಿರ್ತೀಯ ಕಾಯಂ ಹಂಗಾದ್ರೆ ಅಲ್ಲೇ ನೋಡಿ ನಾನು ನಿಮ್ಮ ಮೆಜೆಸ್ಟಿಕ್ನಾಗ ಪರಾತ್ನಾಗ ಇಟ್ಕೊಂಡು ಸೆಕೆಂಡ್ ಹ್ಯಾಂಡ್ ಅಂದ್ರೆ ಅವ್ರ ಕತ್ತಿದ್ದಿಲ್ಲ ಹೌದು ಎಲ್ಲರೂ ಬಿಟ್ಟು ಹೋಗಿರ್ತಾರ ಸ್ವಚ್ಛ ತೊಳೆದು ಕಂಪೋರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಹೋಗಿನ ಐವತ್ತು ರೂಪಾಯಿ ಕೆರಡು ನೋಡು ಮಹಾಪ್ರಭು ನೀವೇನಿಲ್ಲಿ ನೀವೆಲ್ಲೋ ನಾವಲ್ಲಿ ಸರ್ ಇದನ್ನ ಹಾಕೊಂಡ್ಬಂದಿ ನಾನು ಕುಣ ಸಿ ಯಾರ್ಲಿ ಇದು ಇದು ನಮ್ಮಪ್ಪ ಪಾಪ ಅಕಿತ್ತಲ್ಲ ಕೂದ್ಲು ಅದ ನಮ್ ಮಂದಾಗ ಯಾರ ತರ ಒಂದು ಇಲ್ಲಪ್ಪಾಜಿ ಅಯ್ಯೋ ಪಾಪ ಮತ್ತ ಅಕಿದ್ ನೀ ಯಾಕೆ ಹಾಕೊಂಡ್ಬಂದಿ ಅದೇನಾಯ್ತಂದ್ರೆ ಇಬ್ರು ನೋಡಬ್ರೈತಲ್ಲ ನಾ ಎಲ್ಲರೂ ಹೊರಗೊಂಡ್ರೆ ನಮ್ಮ ಮನೆಯಾಗ ಇರ್ತಾಳೆ ನಾ ಹಾಕೋ ಅಡ್ಡಾಡ್ ಬಂದ್ಬಿಡ್ತೇನೆ ನಮ್ಮ ಮವ ಹೊರಗೆ ಅಡ್ಡಾಡು ಆಸೆ ಆತಂದ್ರೆ ನಾ ಮನೆ ಅಕ್ಕಿ ಊರ್ ತುಂಬ ಬಡ ಬಂದ್ಬಿಡ್ತಾಳ ಇದು ಒಂದಾಯ್ತಿ ಇಬ್ಬರು ನಡಬಾರ ಎಂತ ಬರ್ತಾನ ಪರಿಸ್ಥಿತಿ ಅಪ್ಪ ನಿಂದು ಬಳಸ್ತೇನೋ ನಿನ್ ತಲೆಗೋ ಕೂದ್ಲಿಲ್ಲ ನಿಮ್ಮ ತಲೆ ಹೋಗೋ ಕೂದಲಿಲ್ಲ ಅಂದ್ರೆ ನೀ ಬೋಳಿ ಬೋಳಿಮಗಾನಂತ ಶಬ್ದ ನನಗೆ ಅನ್ಬರ್ತಂತಿಲ್ಲ ಈಗ ನಿನ್ ತಲೆ ಕೂದ್ಲಿಲ್ಲ ನಿನ್ಗೆ ಸುಂದ್ರ ಅದ ಬೋಳಾ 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 ಬೋಳ ಹೌದಾ ಈಗ ನಿಮ್ ಮಮ್ಮಿ ತಲೆ ಕೂದ್ಲಿಲ್ಲ ಸುಂದ್ರ ಅದ ಬೋಳಿ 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 ಅದ ಅಂದ್ಮೇಲೆ ನೀರ್ ಮಗ ಬೋಳಿ ಮಗ ಅಪ್ಪ ಇಂಥ ಜನ ಎಲ್ಲ ಸಿಕ್ತಾ ನಿಮ್ಗೆ ಹೊಡಿರಿ ಚಪ್ಪಳೆ ಹೊಡಿರಿ ಇದು ನಮ್ ದೇಶ ನಮ್ ಸಬ್ಸ್ಕ್ರೈಬರ್ಸ್ ಬಾಳ ಬಂದ್ರ ಇಲ್ಲಿ ಚಂದ ಐತಿಲ್ಲ ಅಪ್ಪಾಜಿ ಏ ಅಪ್ಪಾಜಿ ಇಡ್ ದಿವಸ ಬೇರೆ ಬೇರೆ ಹೆಸರು ಕರಿತಿರ ನನಗೆ ಇದು ಬಾಳ ಚಂದ ಐತಿ ಬೋಳಿ ಮಗ ನಾಳೆ ಬಿಡದು ಬಿಟ್ಟು ಆಧಾರ್ ಕಾರ್ಡ್ ನ ತಿದ್ದುಪಡಿ ಮಾಡಿಸ್ ಅಪ್ಪಾಜಿ ಬೆಳಿಗ್ಗೆ ಎದ್ಕೊಳ ಕರ್ಪ್ರೈಸ್ ಅಲ್ಲಿ ಹೋಗಿ ಬಿಡ್ತೀನಿ ಏನತ್ ಮಾಡಿಸ್ತೀನಿ ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೀನಿ ಇದೇನ್ ಲೇ ಬಿ ಎಂ ಕಟ್ಟಪ್ಪ ಬೋಳಿ ಮಗ ಕಟ್ಟಪ್ಪ ಚಂದ ಚಂದ ಆದ್ರ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು ಮೂರನೇ ಯಾವ ಕೇಳಿದ್ರು ಈಗ ರೀ ಬಿ ಎಂ ಕಟ್ಟಪ್ಪ ಅಂತ ಹೇಳ್ತಾರೆ ಅಂತಂದು ಅದು ಹೆಸರೆಲ್ಲ ಬ್ರ್ಯಾಂಡ್ ಅನ್ಬೇಕು ಯಾವ ಫ್ಲೋರ್ ಅಂದ್ರೆ ಕಾಸ್ಮಿಟ್ ಯಾವ ಲೇವಾ ಹಂಗಲ್ಲ ಹೆಸ್ರು ಅದು ಬೋಬಲ್ ಮಳ್ರು ಮಾಡಿದ ಪುಸ್ ಕಟ್ಟಪ್ಪ ಇವರೇನ್ಬೋದು ಪುಸ್ ಅನ್ಬೇಕ್ ಅನ್ನೋ ನನ್ನ ಕಟ್ಟಪ್ಪ ಅವ್ರು ಇಲ್ಲೇ ಕೊಡ್ಲಿ ಬಾಯಿ ಅನ್ಸಕ್ಕೆ ಬಂದರು ಎಲ್ಲತಿ ಕಡ್ಗ ಅದೈದ್ರ ಪಜ್ಜಿ ಬಂದು ಬಾಳ್ತ ರೀ ಇಲ್ಲಿ ಒಂದು ಅರ್ಧ ತಾಸು ಹಂಗಾದ್ರೆ ನೀ ರತನ ಪಕ್ಷಿ ನೋಡ್ರಿತಿ ಈ ಹೊತ್ನ್ಯಾಗ ಇಲ್ಲಿ ಕಣಕ ಪುಡಿ ಬಿಟ್ರೆ ಏನು ಅಡ್ಡಾಡೋದಿಲ್ಲ ಕಣಕಲ್ಲ ಪಾಟ ಗಿತ್ತಿ ಅದು ಪಾಟಕಿತ್ತ ಪೈಝ ಟವರ್ ಬಂದಾವೆ ಎಲ್ಲ ಹಾಕ್ ಬಾಯ್ಕೊತ ಹೋಗಿ ಹೋಗ್ಲೆ ನೀವು ಮಾರ್ಯ ಆ ಹುಡ್ಗಿ ಓ ಮಾರ್ರಿ ಹುಡ್ಗಿ ಆಕೆ ಹೋಗೋ ಹುಡ್ಗಿ ಆಕ್ಯಾ ಹಿ ಹಿಂಗೆ ಕೈ ಆ್ಯ ಕಾಲು ಗಣೇಶ ಹಾಕಿನ ಮೂಲ್ಯ ತಿಪ್ಪೆ ಬಿದ್ದಿ ನಾಯಿ ಜಕೊಂಡೋದ್ ಹೋಗ್ಕಾಕ್ ಬಂದ್ ಚಂದದಳು ಚಂದದಳು ಅಕ್ಕಿ ಅಟ್ ಚಂದದಳ ಏ ಕೈ ತೊಳದ್ ಮುಟ್ಬೇಕಿಲ್ಲ ಅಟ್ ಹೊಲಸದಳ ಅಲ್ಲೇ ನಾವ್ ಕೈ ತೊಳ್ಳ ಮುಟ್ರಿ ನಮ್ ಕೈ ಏನ್ ಹೊಲಸಕ್ಕಿ ಹತ್ತತಿ ಅಂದೆ ನಾನು ಅಟ್ ಸೂಕ್ಷ್ಮ ಬಾಳ ಬೆಳಗದಳ ಮತ್ತ ಅಟ್ ಸೂಕ್ಷ್ಮ ಇದ್ದಕ್ಕಿನ್ ತಗೊ ನೀ ಏನ್ ಮಾಡ ಕರ್ ನನಗ ಅಪ್ಪಾಜಿ ಮದುವೆ ಹಾಕು ನಿಂತ ಗುರ್ತಾರಿಲ್ಲ ನನಗ ಹೋಗ್ಬಿಡು ಬೇಡ ಅಪ್ಪಾಜಿ ಅಕ್ಕಿ ನನ್ನ ಮದುವೆ ಹಾಕಿರಿ ಅಂತ ಹೇಳ ಹಾಕ್ತಾಳ ಮತ್ತೆ ಆಗ್ಬಿಡಕಿಲ್ ಮುಗದ ಹಾಕಿದ್ದೆ ಪದ್ಮಾಸ್ ಅವ್ರ ಸೋದ್ರ ಮಾವ ಒಬ್ಬ ಅಡ್ಡ ಅಂತದೆಲ್ಲ ವಿಚಾರ ಮಾಡ್ಬಾರ್ದಿ ಪ್ರೀತಿ ಪ್ರೇಮ ಆಗ್ಲಿ ಮದ್ವಿ ವಿಷಯ ಆಗ್ಲಿ ಒಬ್ಬರೆಲ್ಲಾ ಒಬ್ರು ಅಡ್ಡಿ ಬರ್ತಾರ ನೀ ಅನ್ಸಬೇಡ ನುಗ್ಗು ನಿನ್ ಹಿಂದ್ ನಾ ಇರ್ತೀನಿ ಬಾಳ ಹಿಂದಿರ್ಬೇಡ ಸ್ವಲ್ಪ ಮಗ್ಲು ಬಾ ನಾ ಹೇಳಿದ್ ನಿನ್ ಸಪೋರ್ಟ್ ಮಾಡಕ್ ಇರ್ತೀನಿ ಬಾಪಾಜಿ ಎರಡು ದಿವಸ ನಮ್ಮ ತಾಯಿನ ಬಿಟ್ಟರೆ ಈ ಊರಲ್ಲಿ ಯಾರು ಸಪೋರ್ಟ್ ಮಾಡ್ತಿದ್ದಿಲ್ಲ ಈಗ ನೀ ಸಿಕ್ಕಲ್ಲ ಬಾ ಇಲ್ಲಿ ಮೇಲೆ ಬಿಡ್ರಿ ಈ ಊರಲ್ಲಿ ನಾವೇ ಕಲಿಯುಗದಲ್ಲಿ ಗರ್ಜಿಸಿದ ಕಾರಣ ಅವ್ರ ಚಲ್ರೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಏನೇ ಬರ್ಲಿ ಒಗ್ಗಟ್ಟಿರ್ಲಿ ಯಾಕೆ ಮೌನ ಏನಾರ ಮಾತಾಡೋ ನಿ ಮೌನ ಮುಂದೆ ಯಾಕಿ ಬಿಡ್ತ ಅದ್ನ ಬಿಡ್ ನಿ ಮೌನ 나 ಈಗನಕ್ಕೆ ಅಪ್ಪಾಜಿ ವಿಚಾರ ಮಾಡಬೇಡ ನಿನ್ನ ಪ್ರೀತಿಗೋಸ್ಕರ ಅವರ ಮಾವನ ಕಚ್ಚ ಕಚ್ಚ ಕಡದರೆ ನಿನ್ ಮದುವೆ ಮಾಡ್ತಿ ಬೇಡ ಯಾಕ ರಕ್ತ ಕಂಡು ಕಣಕುಳ ಚಕ್ರ ಬಂದ್ಬಿಡ್ತ ನಾನು ಮತ್ತೆ ಏನು ಮಾಡಬೇಕು ಅವರ ಬರಿ ಅಂದಿಸಬೇಕು ನೀನು ಹೆಂಗ ಅವರಿಬ್ಬರು ಕುಂತಿರತಾರೆ ಅವರ ಮಕ್ಕಳು ಓದೋವನ ಹರ ಹರ

ನನಗೂ ಯಾರು ಕಾಂಪಿಟೇಟರ್ ಇಲ್ಲ ಅವ್ ವಿರೋಧ ಆಯ್ಕೆಯಾಗಿ ಆರಿಸ್ ಬರ್ಬೇಕಂತ ಮಾಡಿದ್ದೆ ನಾ ಕುಕ್ಕರ್ ನೇತ್ರ ಮಗ ಮಿಕ್ಸರ್ ನಿಂತಂಗೆ ವಾ ನನ್ನ ವಾರ್ಡಿನ ಎಂಟಿ ಮೇಂಬರ್ ಅದ ತಮಗೆ ಸ್ವಾಗತ ಸುಸ್ವಾಗತ ಸರಿ ಸರ್ ನಾ ಯಾ ಎಲೆಕ್ಷನ್ ನಿಂತಿಲ್ವಲ್ಲ ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಟಕಳ ನನ್ನ ಮಗ ನೀನ ಈ ಒಟ್ಟು ಮಿನ್ಬ ಜಾಟು ಇಲ್ಲ ನಿಮ್ಮ ಮೌನ ಬಿಸಿಲಿಗೆ ಒಣಾಕಿದ ಗಂಜಾ ದಂಟು ಲೇ ಅವ್ರ ಸಾದರ್ಮ ಬೇರೆ ಯಾರಲ್ಲ ನಾನಾ ಬಾ ಕಡಿ ಬಾ ಯಪ್ಪ ನೀನ ಯಪ್ಪ ಅಪ್ಪಾಜಿ ಇಷ್ಟು ದಿವಸ ನೀ ಮಾಡ ನೋಡಿದ ನೋಟದಲ್ಲಿ ಮಾಡ್ಬಿಟ್ಟಿದ್ದೀನಿ ಏನ್ ಮಾಡಿ ಅಂತ ಆಕಿ ನನ್ನ ಮದುವೆ ಅಂತ ಹೇಳಿದ ಬಾಳ್ ಖುಷಿ ಪಡ್ಬೇಡ ದೋಸ್ತ ಈ ಊರಾಗ ಏನಿಲ್ಲ ಅಂದ್ರೆ ಐವತ್ ಮಂದಿಗೆ ಹಂಗ ಹೇಳಿ ಅಂದ್ರ ಒಬ್ಬರಡು ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ ಎಲ್ಲರೂ ಹತ್ತೆ ಕೆ ಎಸ್ ಆರ್ ಟಿ ಸಿ ಬಸ್ ಸಿಟಿ ಬಸ್ ಬ್ಯಾಗ್ಲಾಡ್ ಇರ್ತಾವ ಹತ್ತಾರ ಮುಂದಿನ ಬಾಗಲಿ ಹತ್ತದು ಬೇಸರ ಅಂದ್ರೆ ಹಿಂದಿನ ಬಾಗಲಿ ಹೇಳ್ಕೊಂಡ್ಬಿಡುದು ಹಾಗಾದ್ರೆ ನಾವ್ ಇಬ್ರು ಸೆಂಟರ್ ದ ನಿನಗೆ ಟಿಕೆಟ್ ಸಿಕ್ಕಿಲ್ಲ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ దోస్తా అక్క నూ అన్యాలి అన్యయ ఇన్ ప్రపంచ దగ్గర అన్యారీ బర్ీరియస్బత్ర మగనా బ్యాడపప్పల్ ಅಪ್ಪ ಸೀರೆ ಬಿತ್ತದಲ್ಲ ಸೀರಿಯಸ್ ಅಂದ್ರೆ ಗಾಂಭೀರವಾಗಿ ವಿಚಾರ ಮಾಡ್ತೀನಿ ಅಂದೆ ವಿಚಾರ ಮಾಡಿ ಅಕಿ ಸಂಬಂಧ ಹೋಗುದ್ರಾವಿಬ್ಬರು ಜಗಳ ದೋಸ್ತಿ ಕೆಡಸ್ಕೋ ಬೇಡ ದೋಸ್ತ ನನಗಿದ್ರೆ ನನಗಿರ್ತತಿ ನಿನಗಿದ್ರೆ ನಿನಗಿರ್ತತಿ ಇಬ್ಬರಿಗೆ ಅಂದ್ರೆ ಮೂರ್ನಿಂದ ಹೋಗ್ಕೊತ ಗಂಡಸಲ್ಲ ಅದನ್ನ ಮಾಡಬೇಕಲ್ಲ ಮಾಡ್ತಾ ಆದ್ರೆ ನೋಡಪ್ಪ ಸಂಬಂಧ ದೋಸ್ತಿ ಕೆಡಸ್ಕೋತಾರ ಚೀಮಾರಿ ಬೇಡ ಅಪ್ಪಾಜಿ ಆಸ್ತಿ ಏನೋ ರಗಡ್ ಕಳಿಸಬಹುದು ದೋಸ್ತಿ ಕಳ್ಸಲಿಕ್ಕೆ ಸಾಧ್ಯ ಇದೆಯಾ ದೋಸ್ತಿ ಆಸ್ತಿ ದೋಸ್ತಿ ದೊಡ್ಡದು ಹಂಗಾದ್ರೆ ನಿಮ್ ಮನಿ ಹೊಲ ನನ್ನ ಹೆಸರು ಬರ್ದ್ ಬಿಡಪ್ಪಜಿ ಹಲೋ ಸ್ಪೀಕರ್ ನಿಂತ ನೀ ಪರ ಅವರ ಗೊತ್ತ ಕಷ್ಟ ಕಾಲಕ್ಕೆ ಯಾರು ಹತ್ತು ರೂಪಾಯಿ ಹಂಗಿಲ್ಲ ಫೋನ್ ಸ್ವಚ್ ಹಾಪಿ ಮತ್ ದೋಸ್ತಿ ಇರ್ತೀರಿ ನಿಮ್ಮ ಅವ್ರ್ ಅಕ್ಕ ರೂಪಾಯ್ ಹಂಗಾರ ಇರಪ್ಪ ಹುಡ್ಗಿ ಬಗ್ಗೆ ಫೋಕಸ್ ಕೊಡು ಆಕಿ ಅಕಸ್ಮಾತ್ ಬಂದಕಿನ ನನಗ ಏನಾರ ಹೂವು ಅಂದ್ರ ನೀ ಸುಮ್ನ ಹೋಗ್ಬಿಡು ಅಕಸ್ಮಾತ್ ಬಂದಕಿನ ಏನಾರ ನನಗ್ ಹೂವು ಅಂದ್ರ ನೀ ಸುಮ್ನ ಹೋಗ್ಬಿಡು ಆಯ್ತು

ನಾರ್ತನ್ 10 ರೂಪಾಯಿ ಕೊಡ್ತಾನೆ ನಿಮ್ಮವ್ಗೆ ಒಂದು ಸಾಬನ್ ಪುಡಿ ಪ್ಯಾಕೆಟ್ ತಗೊಂಡು ನೀರಗೆ ಎದ್ದು ತಗದು ಬಿಸಿಲಿ ಬಣಕ ಅಂತ ಅಪ್ಪಾಜಿ ಏನು ಅದಾಮೇಲೆ ಮಾಡೋಣ ಅಂತ ಅವರಿಬ್ಬರು ಪ್ಯಾಡ್ ಬರ್ಸರೆ ಸ್ವಲ್ಪ ಬೇಸ ಅವಕಾಶ ಬರ್ಸ ಯಾಕ ಅದು ಪುಟ್ಯಾಕತ್ತ ತ ಅದು ಅವರು ಬೇಕ ಅಂತ ಪುಟಿಸ್ತಾರೆ ಪಪ್ಪೀ ದೇ ಪಪ್ಪೀ ದೇ बपर बपारे बपारे बपर बपार, बपार। हेन्ना बपारे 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 बपारी हैं पपीन बुड़ती तीन मुताड़ी फिटती पपीन मुड़ती तीन मुताड़ी फिटती हौसले <laughs> कर मुझान मुंजन हिड़ता चंदना तिर दो भूमि तिर सूर्य चंद्र

ಯಾವಾಗ ಬಂದಿರಿ ನನ್ನೊಂದು ಫೋಟೋ ಇಲ್ಲ ಅಂತ ಹೇಳ್ತಾ ಇದ್ರಂತೆ ಫೋಟೋ ಕ್ಲಿಕ್ ಮಾಡ್ತಾರೆ ಸೂಟ್ ಚೆಂದ ಸಾಕು ಈ ಬಂಡ್ ಜನಮ ನಿಮಗಾಗಿ ಹುಟ್ಟಿ ಬೆದ್ದು ಬಿಟ್ಟಿದೆ ಅಕ್ಕಿ ಸಿಟ್ಟು ಬಂದಿಲ್ಲ ನನಗ ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಪುಟ ಉ ಪುಟ ಉಪ್ಪು ಉಪ್ಪು ಅದು ಹೊಡೆದಿಲ್ಲ ಮೆಟ್ಲು ಹೊಡ್ಕಿನ್ ಪೆಟ್ರೈತಿ ತುಳಿ ಮಾತಾ ನನಗೆ ಅಪ್ಪಾಜಿ ಆ ಅಕಿ ಇಷ್ಟ ನಿನ್ನ ಅಸೈ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ ಹಾ ತೋರ್ಸು ತಗ ತೋರ್ಸು ಒಳಗಿನ ಆಕ್ರೋಶ ಇದಾವ ಕುದಿಯೋ ಜ್ವಾಲಿ ಏನು ಆ ಜ್ವಾಲಾಮುಖಿ ಕೆಂಪಂದು ಕೆಂಪೈತೆ ಅನ್ನಿಂದು ಜ್ವಾಲಾಮುಖಿ ಕೆಂಪೇ ಇರತ್ತೆ ಕೆಲ್ವೊಂದು ಕರ್ಗ ಇರ್ತಾವಲ್ಲ ಅವು ಎರಿ ಭೂಮಿ ಸ್ಪೋಟ್ ಆಗಿರ್ತಾವೆ ಮತ್ತು ನಿಂದು ಹನ್ನೊಂದು ಮನಗಂಡ మంకల్లే దోస్తా ఓడు పట్టు నాకు అప్ర మింబాక్ ಅದನ್ನ ಹಾಕೊಂಡ್ ತಲಿ ಪಡ್ಕೊಂಡ್ ಬಿಡ್ತೀನಿ ಸಣ್ಣ ಹುಡ್ರು ಚಡ್ಡಿ ಬೀಸ್ದಾಗ ಮಾಡ್ತಾಳ ಆಕಿ ಆಕೆ ಕಿಮ್ಮತ್ತಿಲ್ಲ ಸಿಂಹದ ಕೂದ್ಲೆ ಮಾಡ್ಸಿದ್ದ ಅದು ಉಪ್ಪಾ ಸಿಂಹದ ಕೂದ್ಲಿ ಮಾಡ್ಸಿದ್ದ ಐದು ಮಕ್ಕೊಂಡ ಕತ್ತರಿಸ್ಕೊಂಡ್ ಬಂದೀನಿ ಎಲ್ಲಿವು ಹಾ ಕುತ್ಗಿ ಮ್ಯಾಲ್ ಉಳಿಲ್ಲ ಸಿಂಹ ಹೆಂಗಿರುತ್ತ ನನ್ನಂಗ ಮತ್ತ ತೊಮ್ಯಾಗ ಹೇಗಿದ್ದ ದಾರಿ ಮ್ಯಾಗ ನೀನ್ ದಾರಿ ಮ್ಯಾಲೆ ಯಾಕ ಮನೇಜ್ ಆಗಿಲ್ಲಲ್ಲ ಅದಕ್ಕೆ ಮುತ್ವಾಂಗಲ್ಲ ನಾವ್ ಇಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಾ ಅದ್ರಾಗ ನೀನು ಇಬ್ರಗ ಒಬ್ರ ಮದ್ಯ ಹೋಗಬೇಕು ಯಾಕಂದ್ರ ಮದ್ಯ ಆದ್ಮೇಲೆ ತ್ರಾಸ ಆಗ್ಬಾರ್ದು ನೋಡು ಅದಕ್ಕೆ ಇಬ್ರಗ ಈಗ ಒಬ್ರ ಮದ್ಯ ಹೋಗಬೇಕು ಇಬ್ರಗ ಒಬ್ರನ ಒಬ್ರನ ಒಬ್ರ ಸರ್ ನನ್ನ ಕೈಯಾಗ ಮರ್ಡರ್ ಆಗೋ ಎಲ್ಲ ಲಕ್ಷಣಗಳು ಕಾಣಾಗುತ್ತಾವ ನಿಮ್ಮ ಅವುನ ನೀವು ನಿಮ್ಮ ಅವು ಕೋಟ್ ಬಂದ್ಬಿಡ್ರಿ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗಲ್ವೇ ಆಗೋದಿಲ್ಲ ಮತ್ತೆ ನೀ ಇಪ್ರರೊಳ ಗೋಪನ ನೀ ಇಪ್ರರೊಳ ಗೋಪನ ಅತ್ತ್ಯಾಕ ಅದು ಕೈ ದಾಟಿ ಬರುವ ಒಂದ್ ಪಾಟ್ರೆ ಎಲ್ಲ ದಾಟಿ ಬರುತ್ತಾ ಅವಿ ನೀ ಇಬ್ರ ಒಬ್ರ ಲವ್ ಮಾಡಿಬಿಡು ಏ ನನಿಗೆ ತೆಲಿ ಕೆಟ್ಟಿಲ್ಲ ಹೋಗಿ ಹೋಗಿ ನಿಮ್ಮಂತ ಹಾಪ ನನ್ನ ಮಕ್ಕಳು ಆಗಾಕ ಆಗಕ ಯು ಮೀ ನಾಯೇಮ್ ಹಾಪ ನನ್ನ ಮಕ್ಕಳು ಎಸ್ ಎಸ್ चलो ನೀನು ಹಾಪ ನಾನು ಹಾಪ ಇಬ್ಬರು ಮಾಡ್ಕೊಂಡು ಬಿಡ್ಲಿ 풀 ಆಗಿ ಎಂತ ಮಾತ್ ಹೇಳಿದೆ ಎಂತ ಮಾತ್ ಹೇಳಿದೆ ಅವಿ ನಿನಗೆ ಪುಲ್ ಇದ್ದರಬೇಕಲ್ಲ ಹೌದು ಇಕಡೆ ಇವ ಹಾಪದನ ಇಕಡೆ ನಾ ಹಾಪದನಿ ನಾ ಇಬ್ರು ಸೇರಿ ಈ ಕಡೆ 풀 ಆಗಿ ಈ ಕಡೆ ನೀ ಒಬ್ಬಕ್ಕೆ 풀ಲ ನಮ್ಮ ತುಳು ನಾವೆಲ್ಲರೂ ಸೇರಿ ಇವತ್ತು 풀 ಪುಲ್ ಆಗಿ ಬಿಡ್ತೀವಿ ಆಗಂಗಿಲ್ಲ ಲೇ ಆಗಂಗಿಲ್ಲ ಲೇ ಆಗಂಗಿಲ್ಲ ಬಾಡ್ ಬಿಡಲಿ ಇಕೇ ಒಬ್ಬಕ್ಕೆ ಏನೋ ಆದರೂ ಒಂದು ಮಾತು ಹೇಳ್ತೀನಿ ಹೇಳಪ್ಪ ಆಕಿ ಹಿಂತಲ್ಲಿ ಮುಟ್ತಾಳೆ ನೋಡಲ್ಲ ಓಯ್ ನಿನ್ಗೆ ಎಟ್ಟ್ ಸಲ ಹೇಳ್ಬೇಕ್ ನಾನು ಏನ್ ವಾಚು ಬಲ್ಕ್ ಕಟ್ಟಬೇಡ ಎಡ ಕಟ್ಟು ಎಡ ಕಟ್ಟು ಅಂತಂದು ಎಲ್ಲಿ ಕಟ್ಟಿ ಗೊತ್ತಾ ನೀನು ವಾಚು ಎಲ್ಲಿ ಕಟ್ಟಿಂಗ ಹಾಳಂಗ ಚೇನ್ ಮಾಡ್ಕೊಂಬಕ್ಕ ಏ ನೀವು ಗಣ ಮಕ್ಳು ಎಡ ಕಾಡ್ತೀರಿ ಕಟ್ಟಿ ಕಟ್ಟಿಬಿಡ್ರು ಅಂತ ವಾಲಿಬಾಲ್ ಅಲ್ಲ ನಾನು ಆಕಡಿಂದ ಇಕಡೆ ಆಕಡಿಂದ ಇಕಡೆ ಕುಟ್ಟಿರಲ್ಲ ಹಂಗ ಹ್ಯಾಂಗ್ ಕೊತ್ತ ಹ್ಯಾಂಗ್ ಕೊತ್ತ ಹ್ಯಾಂಗ್ ಮುಟ್ಟಿದ್ ಹ್ಯಾಂಗ್ ಮುಟ್ಟಿದ್ಲು ಮಗನೇ ಮಗನ ಹೆಡ್ ಮಸಾಜ್ ಅಂತಾರ ಗಂಡ ಮಕ್ಳು ವಾರದಾಗ ಎರಡ್ ಸಲ ಬಡ್ಕೋತಿದ್ರ ಮಗನ ಬಾಡಿ ಇಂಪ್ರೂವ್ ಆಕತಿ ಮಾಡ್ಕೋ ಮಾಡ್ಕೋ ಇದೇನ್ ಮಾಡ್ತಿ ಮಗನ ಈಗ ತಳಗ ಹಾಕಿ ಮ್ಯಾಲ ಕುಂತು ಬಡಿತಾ ನೋಡಿದೆ ಎಡಕಿನ ಕೈ ಯಾವ್ದು ಬಲಕಿನ ಕೈ ಯಾವ್ದು ನಿಮ್ಗೆ ಗೊತ್ತಿಲ್ಲ ಆದ್ರೂ ಇಟ್ಟು ಹಾರಾಡ್ತೀರಿ ಗಂಡ ಮಕ್ಳು ಎಡಕ್ ಕಡ್ತಾರ ಗಂಡ ಮಕ್ಳು ಎಡಕ್ ಕಡ್ತಾರ ಮತ್ತೆ ಎಡಕಿ ಅದನ್ನ ನಿಂದೇನು ದೊಡ್ಡ ಸುದ್ದಿ ಆಗ

ಎರಡು ಇಂಚು ನೀರು ಬಿಡ್ತಾರೆ ನೋಡಿ ಸ್ಟಿಂಗರ್ ತರಿಸೋ ಕೂದಲು ಕೂದಲು ನಿಗಿರಿದು ಅಪ್ಪಾಜಿ ಸ್ಟಿಂಗ ಯಾಕೆ ನಿನಗೆ ರೆಡ್ ಬುಲ್ ಕುಡಿಸ್ತೀನಿ ಕರೆ ಹೇಳು ಸತ್ಯ ಮುಚ್ಚಿಟ್ಕೋಬೇಡ ಆಕಿ ಮ್ಯಾಕ್ ಕೂತಿದ್ದಳಲ್ಲ ಏನಾರ ಕಾಂತ ಆ ದೇವ್ರ ಮೇಲೆ ಉತ್ತ ಕ್ಯಾಟ್ ಸೆಟ್ ಬಂದಿದ್ದ ನನಗೆ ಆ ದೇವ್ರ ಎರಡು ಕಣ್ಣು ಇಲ್ಲಿ ಕೊಡೋ ಬದ್ಲಿ ಇಲ್ಲರ ಕೊಡಬಾರ್ದ ರೂಟ್ ಕಾಣ್ಲಿಕ್ಕೆ ಮ್ಯಾಪರ್ ಹಾಕ್ಬೇಕಿಲ್ಲಿ ಟವರ್ ಫೀಲ್ ಅಂದ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಕೈಗೆ ಬಂದದ್ದು ಕಣ್ಣಿಗೆ ಬರಲಿಲ್ಲ ಕಣ್ಣಿಗೆ ಬರಲಿ ಅಪ್ಪಾಜಿ ಶಕ್ ನಾಲ್ಕಿನ ವಲ್ಯ ಇದಕ್ಕೆ ಸಡ್ಲ ಬಿಟ್ಟರೆ ಗಂಡಸ್ರನ್ನ ಬಸ್ರು ಮಾಡ್ತಾಳೆ ಎಂತೆಂಥ ಆನೆ ಅಂಥ ಹೆಣ್ಮಕ್ಳನ್ನ ಪಳಗಿಸಿದಂಥ ಗಂಡದಿಯೇ ಗಂಡು ನಾನು ಅಂಥದು ಅಂಟಿ ಜೀವ ನನ್ನ ಪಳಗಿಸಿ ಬಿಡ್ತಂದ್ರೆ ಅವಳೀ ಬ್ಯಾಸ್ಗೆ ಹೆಂಗೈತಿ ಏರ್ ಪಾಸ್ ಇದು ಇದಕ್ಕೆ ಎ ಸಿ ಅಂತಾರೆ ಇದ್ಕ ಡಿ ಸಿ ಅಂತಾರೆ ಅವ ಕೈಯ್ಯ ಚಲೋ ಯಾವಾಗ ಕಾಣಬಾರದು ಬರ್ದು ಇಟ್ಟು ಅವ ಹೊಸ್ತ ಓ ನನ್ನ ಬ್ಯಾಟಿಂಗ್ ಔಟ್ ಆತು ಈಗ ನಾನು ಸ್ಟಂಪ್ ಮುರಿಬೇಕಂತ ನೋಡ್ಯ ರೀ ಏ ಸ್ಟಂಪ್ ಮುರಿದ್ರೆ ಅಂಜಬೇಡ ಪೇವಿ ಕ್ವಿಕ್ ಹಚ್ಚಾಡೋಣು ಹ್ಞೂ ನೀನು ಬ್ಯಾಟ್ ಮುರಿದ್ರೆ ಅಂಜಬೇಡ ಕೌದಿದಾರ ಸುತ್ತಾಡೋಣ ಆದ್ರೆ ನಾನು ಪ್ಯಾಟ ಪುಡಿ ಪುಡಿ ಓದು ಒಲ್ಯಾಗ ಹೋಗಿ ಸುಟ್ಟಾಳಾಕಿ ಅಂದ್ರೆ ಇಲ್ಲ ನಂದು ಇಲ್ಲ ಈಗ ಅಪ್ಪಾಜಿ ನಮ್ ಇಬ್ರುದು ಇಲ್ಲ ಅಂತ ಅಕ್ಕಿ ಗೊತ್ತಿಲ್ಲ ಅದ್ನಿಬ್ರಿಗೂ ಗೊತ್ತು ಮಾಡ್ಕೊಡುದು ಹೋರಾಟ ಅಪ್ಪಾಜಿ ನಮ್ ಕಡೆ ನಿಮ್ಗೆ ನಾವ್ ಗುರ್ತಲ್ಲ ಹೆಂಗಂತ ಅದಕ್ಕೆ ಒಂದು ಕೆಲಸ ಮಾಡಪ್ಪಾಜಿ ನಾವು ಪ್ರಪೋಸ್ ಮಾಡ್ತೀನಿ ನೀ ನೀಡ್ ಇಷ್ಟ ದೋಸ್ತ ನಿನಗೋಸ್ಕರ ಏನೇನೋ ಮಾಡಿ ನೆನಪು ತಿಂದ ಮಾಡಕ್ ಈ ಹಾಡಿನ ಅಂದ್ರ ಹುಡುಗಿ ಹುಚ್ಚಾಗಿ ಮೆಚ್ಚಲು ಮುತ್ತ ಕೊಟ್ಟಿರ್ಬೇಕು ಯಾ ಮೊದ್ಲೇ ಹೇಳ್ಬೇಕ್ ಬಾಡಿನ ಓದ್ತಾಗ ಕೇಕ್ ಹಚ್ಕೊಂಡ್ ಬಂದ್ಬಿಡ್ತೀನಿ ಜಾಲಿ ಮರಳಿ ಬಾರ ದೂರಿಗೆ ನಿನ್ನ ಪಯಣ ಬಟ್ಟೆ ಮನುಷ್ಯ ಅಂತ ಗೊತ್ತಾಯ್ಬಿಡತ್ತೆ ಅವ್ರಿಗೆ ಹಂಗೆ ಮಾಡಬೇಡ್ರಿ ಬರೇ ಮೈಲೆ ಮಾಡಿರಿ ಒಂದು ಮುರುಕುರ್ಚಿತ ತೋರಿ ಅದ್ರ ಮೇಲೆ ಹಗ್ಗ ತಗೊಂಡು ಬಿಕ್ತಾ ಬಿಕ್ತಾ ಬಂಡಾರ ಕುಂಕುಮ ಸಿಸ್ತು ಒಗ್ಗಿ ಕರೆಂಟ್ ಹಿಡಿದ ಮಂಗೆ ಸತ್ತತಂದ ಪಟ್ಟಿ ಎತ್ಬಿಟ್ಟು ಹೋಕೋತ ಹೋಗ್ತ ಇದ ಹೆಣ್ಣ ಚಲೋ ಇಲ್ಲ ಬೇರೆ ಜೀವಂತ ಇದಕುಡು ಬಾಳೆ ಮಾಡದು ಸತ್ ಹೆಣ್ಕುಡು ಬಾಳೆ ಮಾಡ್ತದೆ ಸತ್ತು ಕೋಳಿ ದೋಸ್ತ ನೀ ಏನು ಸತ್ತಿನಿ ಸ್ಟೇಟಸ್ ಇಡಾಕತ್ತಾರ ನನ್ನದು ನೀ ಏನು ಹೇಳಿದ್ ನಾ ಏನು ಹೇಳಿದ್ದೆ ಅಂದೆ ಹೌದು ನಾ ಏನ್ ಮಾಡೀನಿ ಹಾಡ್ದಿ ಮುಗಿತಿ ಹಂಗಲ್ಲೇ ಹಂಗಲ್ಲ ಹಿಂಗಲ್ಲ ಕೈ ಹಿಡಿಬೇಕಪ್ಪಾಜಿ ಅಪ್ಪಾಜಿ ಇವತ್ತು ಕೈ ಹಿಡಿಬೇಕತ್ತಿ ನಾಳೆ ಮತ್ತೊಂದ್ ಇಡಬೇಕತ್ತ ಯಾವ್ ಮಾಡ್ತಾನೆ ಇಲ್ಲಿ ನಾರ್ಕಷ್ಟನ ನಡ್ತ ಮಗ ಪಪ್ಪಜ ಪಾಜೆ ಇದ್ರಿಂದ ಕೈ ಅಲ್ಲೋ ಕಾಲ ಅಂತಿ ಕುಂತಿ ಮದ್ನ್ಯಾಗ ಕಾಲ ತಿಳ್ಕೋತೀ ಕಾಲ್ ಕಾಲಿ ಐತಿ ಕಾಲ ಹೋದ ಕೈ ಮಾಡ್ತಾನ ಕೈ ಹೋದ ಕಾಲು ಮಾಡ್ತಾನ ಮಗ ಈಗೇನು ಕೈ ಹಿಡಿಬೇಕಿಲ್ಲ ಇಷ್ಟ ಜಾಲಿ ಜಾಲಿ ಎಲ್ಲ ಹೊಯ್ಕೊತ ಕಾಲಿ ಕಾಲಿ ಅನ್ನ ತಂಗಿಯರ ಈ ಏಯ್ ಜನ್ಮ ಜನ್ಮ ದುಶ್ಮನ್ ಕಹಾ ಅಂತಂದ್ರೆ ನೋ ಮಗ್ಗಲ್ ಮೇಹ್ ತಗ್ಲೆ ಎಲ್ಲಿ ಮ್ಯಾಲೆ ನೀ ಯಾರು ಹಗ್ಲೆ ನೀ ಮಮ್ಮಿ ಹಾಡು ಹಾಡು ಸಣ್ಣ ಹುಡುಗ ಬಾರಿಸ್ತಲ್ಲೊ ಎಂತ ನೀನು ಯಾರಿಗೂ ಮೂರು ಮಕ್ಳು ಅದಾವ ಚೆನ್ನಾಗಿ ಪ್ರಪೋಸ್ ಮಾಡಕ್ಕೆ ಬರೋದು ನೀವೇ ಲವ್ ಮಾಡಿ ಮದಿ ಆಗ್ತಿಲ್ಲೆ ಓ ಈ ಮಾತು ಟಕ್ಳೆ ಹೇಳಿ ಪ್ರಪೋಸ್ ಮಾಡಕ್ಕೆ ಮೂರು ತಾಸು ಟಾಯಂತು ಅಂದ ಈ ಮೂರು ತಾಸು ಟಾಯಮ್ ನನಗೆ ಕೊಟ್ಟಿದ್ದೆ ಅಂದ್ರೆ ತಾಳೆ ಹೊತ್ತಾಳೆ ಮೂರು ಮಕ್ಳು ಮಮ್ಮಿ ಆಕಿದ್ನಿ ಅಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಪೀಡಾ ಸಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನಾ ನೀನು ಮಾಡಿದ ನನ್ನ ಸಾಬೂನು ಮೊದಲ್ ತರ ಇಲ್ಲ ಇದೇನ ಐತಿ ಅದನ್ನ ಉಜ್ಜಿ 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 ತುಂಬಾ ನೊರೆ ಬಂದ್ಬಿಟ್ಟು ಬಚ್ಚಲು ಮುರಿಯ ಸೊರ ಅಂತ ಜರಗೋಗಿ ಮತ್ತೀಗ ಜಳಕ ಹೆಂಗ್ ಮಾಡ್ತೀವಿ ಐವತ್ತ್ ನಂಬರ್ ಪಾಲಿಶ್ ಪೇಪರ್ ದೊಂದಿ ಕೊಳಕತ್ತ ಒಂದ್ ಕೆಲ್ಸ ಮಾಡ್ರಿ ನನ್ ಜಡೆ ಡ್ಯಾನ್ಸ್ ಮಾಡ್ರಿ ನನ್ಗ ಯಾರು ಇಷ್ಟ ಆಗ್ತಿರಿ ನಾನೇ ಪ್ರಪೋಸ್ ಮಾಡಿ

நம்ம கட்டி மக்கி கொட்டித்தாஸ்ட் நீச்சு அது நாயி தாயி தாயி நாயி ನನಗೆ ನನ್ನ ಮೇಲೆ ನಿನ್ನ ಪ್ರೀತಿ ಐತಿ ಅಂತಂದು ಆದ್ರೆ ಈ ಒಂದು ಮುತ್ತು ಕೊಟ್ಟಲ್ಲ ಅಷ್ಟ ಅವಿ ಇನ್ನು ಬ್ರೇಸ್ ತೊಗೊಂಡು ಏನು ಮಾಡಕತ್ತಿಲ್ಲ ವಾ ವಾಟ್ ಇಸ್ ದಿಸ್ ನಾನ್ಸೆನ್ಸ್ ತುಪ್ಪ ಮರಳು ಭೂಮಿಯಲ್ಲಿ ಭತ್ತದ ಗದ್ದೆಗಳೇಕೆ ಬರೋ ಹೊತ್ನಾಗ ಮೈನ ತಿನ್ನೀನ್ರಿ ಮಾರಿ ತೊಳ್ಕೊಂಡಿಲ್ಲ ಬಿಸ್ಲಿಗೆ ಜುಬ್ರ ಸೆಡ್ತಾವೆ ಅವನ್ನ ಉದುರ್ಸ್ತೀನಿ ಹುಚ್ಚಿ ಉದುರ್ಸ್ತೀನಿ ಉದುರಿಸ್ತೀನಿ ಅವಿ ಕರೆಯಳು

ಹಿಂಗ ನುಗ್ಗಿ ನೋಗ್ ಮನಿ ಮುಂದ್ ಒಂದ್ ಹೆಣ್ಣ ಇನ್ನು ಬರದಂಗ ಮಾಡ್ಕೊಂಡಿ ನೋವ್ ಅಕ್ಕ ಮತ್ತ್ ಆಕ್ರಿಗೆ ಅರ್ಬಿ ಹೋಗ್ಬಿಟ್ಟು ಬಾಂಡೆ ಅಕ್ಕಿ ಏನ್ ಬೇಕಂತ ಅಡ್ಡ ಬೇಡ ಮಾರುತಿ ಹೇಳಂತ ಮಾರತ್ತೆ ಲವ್ ಮಾಡುವ ಅಂತೇಳಿ ಮೊದಲು ಹೇಳ್ಬೇಕ್ ಬಾಡಕಿ ಏನ್ ಮಾಡ್ತಿದ್ದು ಮಾಮಾಸ್ತ್ರೀ ಅವರ ನಂಗೆ ಮಾರುತಿ ಹೋಗಿನಿ ಕಾರ್ ಬೇಕ್ರಿ ಅಂತ ಹೇಳಿದ್ದಂದ್ರ ಒಂದ್ ತಿಂಗ್ಳು ಟೈಮ್ ಕೊಟ್ರ ಸಾಕಾಗಿತ್ತಕಿ ಬೆಂಗಳೂರಿನ ತೊಗೊಂಡ್ ಬರ್ತಿದ್ದೆ ಅಪ್ಪಾಜಿ ಒಂದ್ ತಿಂಗ್ಳ ಹೌದು ಒಂದ್ ದಿನದ ತರ್ತಾರಲಿ ಅಲ್ಲಿಂದ ಇಲ್ಲಿಗೆ ಅಪ್ಪಾಜಿ ನನ್ನ ಗಾಡಿ ಓಡಿಸ ಬರಂಗಿಲ್ಲ ಮತ್ತ ಅಲ್ಲಿಂದ ಒತ್ಕೊಂತ ಬರ್ಬೇಕಲ್ನಾ ಒತ್ತಗೊಂತ ಬರ್ತೀವಿ ನಿಂತಂದ್ರೆ ತಲೆ ಮೇಲೆ ಆಮ್ಲೆಟ್ ಆಗ್ತಾ ನನಗೆ ವಾದಿ ಚಲೋ ನೀವು ಹಂಗದ ನೋಡಿರಿ ನಾಯಿಕ್ಕಿದ್ದು ಬೋಗಾಣ ಅಂತ ತಲೆ ಮಾಡ್ಕೊಂಡು ಹಿಂಗೇನು ಮಗ ಗಂಟೆ ಬಿಟ್ಟು ಯಾವ್ದಾರ ಗುಡಿ ಗುಂಡಾರದ ಕಸ ಹುಡ್ಕೋತಿದ್ದು ಬಾಳೆ ಹಾಕಿತ್ತು ಅದು ಬಿಟ್ಟ ನಾ ಈ ವಯಸ್ಸಿನ ಮದ್ವೆ ಆಸೆ ಹುಟ್ಟೈತಿ ಮಗಗೆ ಇವ್ನ ನೋವು ಮದ್ವೆ ಆಗಲಾಕ್ ನಮ್ಮ ಹುಡುಗಿ ಯಾಕೆ ಗಂಟೆ ಬಿಡ್ಬೇಕು ಇವ್ ನೋವು ಈ ಮೊದಲ ಅದು ಹಿಂದಿನ ಜನ್ಮದಾಗ ಎಲ್ಲಿ ಕಪ್ಪ್ಯಾಗ ಹುಟ್ಟಿತ್ತು ಅಂಬಲ್ಲಿ ಈ ಜನ್ಮದ ಬರೀ ರೊಕ್ಕ ರೊಕ್ಕ ಇವ್ನು ತೆಕ್ಕಿರು ರೊಕ್ಕ ನೋಡಿ ಬೆನ್ನ ಆದಳಂದ್ರೆ ಎಲ್ಲಿ ನಾನು ಹೈಕೊತ ಕುಂದರ್ಸ್ತೋ ಚಿ ಚಿಂತೈತೆ ನನಗೆ ಇವ್ನು ನೋವು ಈ ಹುಡುಗ್ಯಾರ ಹಿಂಗ ಕೆಲವೊಂದಿಷ್ಟು ಮೇಲೆ ಹುಟ್ಟ್ಯಾರ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮ ಅವ್ರ ಅಂದ್ರೆ ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತಾರೆ ಇಂಥದ್ರ ಸಂಬಂಧ ನಾವು ಕೆಲಸ ಬಗಿಸಿ ಬಿಟ್ಟು ತಿರುಗಾಡ್ತಿವಲ್ಲ ನಮ್ಮ ಕಾಲ್ಮಾರಿ ತೊಗೊಂಡ್ ನಾವ ಬಡ್ಕೋಬೇಕು ಕಾಲ್ಮಾನ ಹೆಂಗ ಬಂದದಪ್ಪ ಅಂದ್ರೆ ಕಿಸೆದಾಗ ರಾಕ್ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗ ಅನ್ನಾರ ಯಾವಾಗ ಬಂದಿರಿ ಅಂದ್ಬಿಡ್ತಾಳ ಆಲ್ತು ಪಾಲ್ತು ಅಡ್ಡಾಡ್ಬೇಡ್ರಿ ದುಡಿರಿ ದುಡ್ಡು ಮಾಡ್ರಿ ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮ ಅಲ್ಲಿ ಬಿಟ್ಟು ಮತ್ತೊಬ್ಬ ಶ್ರೀಮಂತನ ಹುಡ್ಕಾಡಿ ಯಾವಾಗ ಮದ್ವೆ ಗಂಡನ ಮನೆಗೆ ಮನೆಗ್ ಮತ್ತ ಒಂದಲ್ಲ ಒಂದ ದಿನ ತವ್ರ ಮನೆ ಜಾತ್ರೆ ಬಂದ ಬರ್ತಾಳ ಆಕಿ ಬಂದಾಗ ರಾಯಲ್ಲಿ ಅನ್ಪಿಡ ಮೇಲೆ ಪಾಠ ಪಾಠ ಬಂದ್ರೆ ಆಕೆ ನಾ ಅಷ್ಟ ಅಲ್ಲ ಅವ್ರು ಅವ್ವು ಮೊದಲಾಗ ಹೊರಗೆ ಬಂದು ಹನಿಕೆ ಹಾಕ್ಬೇಕು ಯಾಮಮ್ಮ ಬಂದು ಹೊರಗೆ ಅಂತೇಳಿ ಹಂಗೆ ಮೇರಿ ಅದಕ್ಕೆ ಅಂತಾರೆ ಜೀವನ ಅಂತ ಎಲ್ಲಿರೋ ಹುಡುಗ್ಯಾರ ಕೈ ಕೊಟ್ಟರೆ ಸೆರೆ ಕೊಡುದು ಲಿವರ್ ಬಾದ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಲವರ್ ಇಲ್ಲಾಂದ್ರೆ ಬದುಕ್ಬೋದು ಲಿವರ್ ಇಲ್ಲಂದ್ರೆ ಬದುಕಕ್ಕೆ ಆಗೋದಿಲ್ಲ ಈ ಲಿವರ್ ಚಲೋ ಇಟ್ಕೋರಿ ಇಂಥ ಹತ್ತು ಮಂದಿ ಲವರ್ಗಳು ನಿಮ್ಮ ಬೆನ್ನ ಹತ್ತಿ ಬರ್ತಾರೆ ನನಗಂಕರು ಈ ಕೈ ಕೊಡು ಹುಡುಗ್ಯರು ಸವಾಸ ಅಂಕರು ಸಾಕಬಹುದು ಸಾಕ ಇವ್ನು ನಮ್ಮ ದೋಸ್ತ ಬೇಕಿದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟಾನೆ ನಮ್ಮ ಮಗ್ಲ ಎಗ್ ರೈಸ್ ಅಂಗಡಿ ಇಟ್ಕೊಂಡು ರೊಕ್ಕ ಮಾಡ್ಕೊಂಬರ್ತೀನಿ ಆಮೇಲೆ ಇವ್ನು ಅವನು ಬೆನ್ ಹತ್ತು ಹತ್ತಂಗೆ ಮಾಡ್ಕೊತೀನಿ ಕೈ ಕೊಟ್ಟ ಹುಡುಗ್ಯಾರ್ಗೆ ಕೈ ಮುಗಿದ ಹೇಳಕಿಲ್ಲ ನಾ ಕಣ್ಣು ಮುಂದೆ ಹೊಳ್ಳಿ ಭಾಳ ಚಂದನ ಅವು ಜೀವನ ಮಾಡಿ ಅಳ್ಗಾದ ಹಿಡಿಬಾ ರೀ ಭಾಳ ಚಂದನ ಅವ ಜೀವನ ಮಾಡಿ ನೀವು ಅಳ್ಗಾದ ನನ್ನ ಪ್ರೀತಿಗೆ ಬೆಲೆ કે વેલેયા કોરલીયા નિન સુડલે ને રખ્ખા ધમ્યાલા દિન કંદો છોડા તક કંદા ખેળતી ને હડગટી પુર બરગેતી દિન કંદો છોડા તક કંદા ખેળતી ને હડગટી પુર બરગેતી હડગટી પુર બરગે શ્રી